ನಿಮಿಷ ಸ್ವಲ್ಪ ಜಾಸ್ತಿ ಮಾತಾಡ್ಬಿಡ್ತೀನಿ. ಅಂದರೆ ಫಸ್ಟ್ ಆಫ್ ಆಲ್ ನಾನು ನನ್ನ ಬಾಸ್ ಜೆ ಡಿ ಸರ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. Because almost direction ಮಾಡಿ ಎರಡು ವರ್ಷ ಆಗಿತ್ತು, ನನ್ನನ್ನು ನಂಬಿದ್ದವರೊಬ್ಬರೇ. ಈ ಪಾಯಿಂಟ್ ಆಫ್ ಟೈಮಲ್ಲಿ ಆ ಲೆವೆಲ್ ಔಟ್ಪುಟ್ ನೀವೆಲ್ಲ ನೋಡ್ತಾ ಇದ್ದೀರಾ ಅಂತಂದ್ರೆ it's J D sir's vision ಅಷ್ಟೇ, ಬೇರೆ ಏನಿಲ್ಲ. ನಾವು ಎಕ್ಸಿಕ್ಯೂಟ್ ಮಾಡಿದ್ದೀವಿ, ಅದು ಅವ್ರ vision. So thank you J D sir, I love you so much. And producers ಬಗ್ಗೆ ಹೇಳಬೇಕು ಅಂದರೆ, ಬೇಸಿಕಲಿ ಒಬ್ಬ ಡೈರೆಕ್ಟರ್ ಆಗಿ ಈ ಪ್ರೊಡ್ಯೂಸರ್ಸ್ ಜೊತೆ ಕೆಲಸ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ, ಸಿಕ್ಕಾಪಟ್ಟೆ ಪ್ರೆಷರು. ಏನಕ್ಕೆ ಅಂತ ಹೇಳ್ಬಿಡ್ತೀನಿ. ಅಣ್ಣನ ಹತ್ರ ಹೋಯ್ತು ಅಂದ್ರೆ, ಅಂದ್ರೆ ನಮ್ಮ ರಕ್ಷ ಹತ್ರ ಹೋಯ್ತು ಅಂದ್ರೆ, ಬ್ರೋ ನಾಳೆ ಸೀನ್ ಈ ತರ ಇದೆ, ಒಂದು ಟ್ವೆಂಟಿ ಫೀಟ್ ಕ್ರೇನ್ ತರ್ಸ್ಕೊತೀನಿ ಅಂದ್ರೆ, ಬ್ರೋ ಟ್ವೆಂಟಿ ಫೀಟ್ ಕ್ರೇನಿಗೆ ಬ್ರೋ ಹಂಗೆ ಜಿಮ್ಮಿ ಜಿಪ್ಪು ತರ್ಸ್ಕೊಂಡ್ಬಿಡಿ, ಫಾರ್ಟಿ ಫೀಟ್ ಕ್ರೇನ್ ತರ್ಸ್ಕೊಂಡ್ಬಿಡಿ, ಏನೇನ್ ಬೇಕು ಎಲ್ಲ ತರ್ಸ್ಕೊಂಡ್ಬಿಡಿ ಅಂತ ಹೇಳ್ತಾರೆ. ಸೊ ಇದೇನಪ್ಪ ಇದು, ನಾನು ಚಿಕ್ಕದ್ ಕೇಳಿದ್ರೆ ಎಷ್ಟು ದೊಡ್ಡದು ಇದು ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು, ಸರಿ ಅಣ್ಣ ಸ್ವಲ್ಪ ಜೋಶಲ್ಲಿದ್ದಾರೆ, ಅತ್ತಿಗೆ ಹತ್ರ ಹೋಗ್ಬಿಟ್ಟಾದ್ರು ಆ ಜೋಶ್ನ ಕಮ್ಮಿ ಮಾಡ್ಸೋಣ ಅಂತ ಅತ್ತಿಗೆ ಹತ್ರ ಹೋದ್ರೆ, ಅತ್ತಿಗೆ ಈ ತರ ಒಂದು ರಿಚ್ ಹೌಸ್ ಬೇಕು ಅಂತಂದ್ರೆ ಸೀದಾ ಬಳ್ಳಾರಿ ಕರ್ಕೊಂಡು ಹೋಗಿ ಒಂದು ಪ್ಯಾಲೇಸ್ ಅಲ್ಲಿ ಶೂಟಿಂಗ್ ಮಾಡ್ಕೊ ಅಂತ ಬಿಟ್ಬಿಟ್ರು. ಸೊ ಆ ಲೆವೆಲ್ ಹುಚ್ಚತನ ಇರುವಂತ ಪ್ರೊಡ್ಯೂಸರ್ಸ್ ಇವರು. ಅಂದ್ರೆ ಯಾವ ಲೆವೆಲಲ್ಲೂ ಕೂಡ ಒಬ್ಬ ಡೈರೆಕ್ಟರ್ಗೆ ನಾನು ಇದು ಕೊಡಲ್ಲ ಅದು ಕೊಡಲ್ಲ ಅಂತ ಹೇಳ್ದವ್ರೆ ಅಲ್ಲ. ಒಂದು ಕೇಳ್ತು ಅಂತಂದ್ರೆ ಹತ್ತು ಕೊಟ್ಕೊಂಡು ಹೋಗ್ತಾ ಇದ್ದಂತ ಪ್ರೊಡ್ಯೂಸರ್ಸ್. ಸೊ ಆದ್ರಿಂದ ಆ, ಒಂದು ಔಟ್ಪುಟ್ ಆ ತರ ಇದೆ. ಅಂಡ್ ಬೇಸಿಕಲಿ ನಾನು ತುಂಬಾ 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 ಪ್ರೀತಿಸೋದಕ್ಕೆ ಶುರು ಮಾಡಿದೆ ಈ ಪ್ರೊಡ್ಯೂಸರ್ಸ್ನ. ನೀವು ಖರ್ಚು ಮಾಡಿರೋ ಅಷ್ಟೂ ಅದು ಡಬಲ್ ಆಗಿ ನಿಮ್ಮ ಹತ್ರ ವಾಪಸ್ ಬರಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಕೇಳ್ಕೊತೀನಿ ಬ್ರೋ. ಅದ್ಗೆ thank you so much. And ಇಲ್ಲಿ ನಿಂತಿರುವಂಥ ಎಲ್ಲ ಟೆಕ್ನಿಷಿಯನ್ಸು, ಎಲ್ಲ ಆರ್ಟಿಸ್ಟ್ಗಳಿಗೂ ಕೂಡ ನಂಬಿ ನನ್ನನ್ನು ಬೇಸಿಕಲಿ ಅವ್ರಿಗೆ ಟೈಮಿಗೆ ಕರೆಕ್ಟಾಗಿ ಊಟ ಮಾಡೋಕ್ಕೂ ಬಿಟ್ಟಿಲ್ಲ, ಟೈಮಿಗೆ ಕರೆಕ್ಟಾಗಿ ನಿದ್ದೆ ಮಾಡೋಕ್ಕೂ ಬಿಟ್ಟಿಲ್ಲ, ನಾನು ಅಷ್ಟು ಒದ್ದಾಡಿದ್ದಾರೆ. ಸೊ ಎಲ್ಲರಿಗೂ thank you so much. And ನಾನು ನಾವೇನಾದರೂ ಒಂದು, ನಾನು ಯಶ್ ಅವ್ರದ್ದು ಒಂದು ಇಂಟರ್ವ್ಯೂ ನೋಡಿದ್ದೆ, ಅದ್ರಲ್ಲಿ ಅವ್ರು ಒಂದು ಮಾತು ಹೇಳಿದ್ರು, ನಿಜ ಅನಿಸ್ತು ನನಗೆ. ನಾವು ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ ಹೋಯ್ತು ಅಂತಂದ್ರೆ ಬೇಸಿಕಲಿ ಎಲ್ಲಾ ಒಳ್ಳೆ ವಿಷಯಗಳು ಬಂದು ಒಂದು ಜಾಗದಲ್ಲಿ ಕೂತ್ಕೊಳ್ಳುತ್ತಂತೆ. ಅದಕ್ಕೆ ಜೀವಂತ ಉದಾಹರಣೆ drushtibottu ಟೀಮ್. ಯಾಕೆಂತಂದ್ರೆ ಎಲ್ಲ ಆರ್ಟಿಸ್ಟ್ಗಳಾಗಿರ್ಬೋದು, ಎಲ್ಲ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಎಲ್ಲ ಎಲ್ಲ ಅಷ್ಟೇ, ಎಲ್ಲರ ವಿಷನ್ ಕೂಡ ಸಿಕ್ಕಾಪಟ್ಟೆ ದೊಡ್ಡದು. ಅಂದ್ರೆ ಇಲ್ಲಿ ಯಾರು ಕೂಡ ನಾರ್ಮಲ್ ಆಗಿ ಕೆಲಸ ಮಾಡಿಲ್ಲ. ಫಾರ್ ಎಕ್ಸಾಂಪಲ್ ನಮ್ಮ ಮೇಕಪ್ ಮ್ಯಾನ್ ನವೀನ್ ತಗೋಬೇಕು ಅಂದ್ರೆ, ಆ ದೃಷ್ಟಿಗೆ ಆ ತರದ್ದು ಏನು ಒಂದು ಮೇಕಪ್ ಹೋಗ್ತಾ ಇದೆ, ಅದು ನಿಜವಾಗ್ಲೂ ಅದು ಮಾಡೋದು it's not an easy task. ಅವ್ರು ಮಾಡಿದಾರೆ ಅದನ್ನ. ಆಕ್ಟರ್ಸ್ಗಳಿಗೂ ಅಷ್ಟೇ, ಯಾವುದೋ ಒಂದು ನಾರ್ಮಲ್, ಒಬ್ರು ಕೂಡ ಒಂದು ನಾರ್ಮಲ್ ಕ್ಯಾರೆಕ್ಟರ್ ಮಾಡ್ತಾ ಇಲ್ಲ. ಸುಮ್ಮನೆ ನಿಂತ್ಕೊಂಡು ಒಂದು ಮೂಲೆಯಲ್ಲಿ ಕಣ್ಣೀರ್ ಹಾಕೋ ಕ್ಯಾರೆಕ್ಟರ್ ಯಾರು ಕೂಡ ಮಾಡ್ತಾ ಇಲ್ಲ. ಎಲ್ಲರೂ ಮಾಡ್ತಾ ಇರೋದು ಒಂದು ಅಬ್ನಾರ್ಮಲ್ ಕ್ಯಾರೆಕ್ಟರ್. ಸೊ ನನಗೆ ನಂಬಿಕೆ ಇದೆ, ಒಬ್ಬ ಡೈರೆಕ್ಟರ್ ಆಗಿ ಕೂಡ ಅಷ್ಟೇ, ಹಾಗೆ ಒಂದು ಆಡಿಯನ್ಸ್ ಪಾಯಿಂಟ್ ಆಫ್ ನಿಂತ್ಕೊಂಡು ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಇಂದ ನಿಂತ್ಕೊಂಡ್ರು ಅಷ್ಟೇ, ಖಂಡಿತವಾಗ್ಲೂ ಇದು ದೊಡ್ಡ ಮಟ್ಟದಲ್ಲಿ ಯಶಸ್ಸು ಕಾಣುತ್ತೆ ಅಂತ ನಾನು ತುಂಬಾ ನಂಬ್ತೀನಿ. ಅಂಡ್ ಒಬ್ರನ್ನ ಬಿಟ್ಬಿಟ್ಟಿದ್ದೀನಿ, ನನ್ನ ಜೊತೆ ಪ್ರತಿ ದಿವಸ, ಪ್ರತಿ ಕ್ಷಣ, ಹಗಲು ರಾತ್ರಿ ಸಾಥ್ ಕೊಟ್ಟಂತ ಕುಮುದ ಅವರು, madam, thank you so much. I love you too, thank you. ಆಮೇಲೆ ನಿಮ್ಮ ಒರಿಜಿನಲ್ ಹೆಸರು ಹೇಳ್ಬಿಡ್ತೀನಿ ಬನ್ನಿ. Okay, and thank you so much Prakash sir, Prashanth sir. ಅಂದ್ರೆ ಬೇಸಿಕಲಿ ಒಬ್ರನ್ನ ನಂಬಬೇಕು ಅಂದ್ರೆ ಅಷ್ಟು ಈಸಿಯಾಗಿ ನಂಬಕ್ಕಾಗಲ್ಲ. ಬಟ್ ಇಷ್ಟು ದೊಡ್ಡ ಪ್ರಾಜೆಕ್ಟ್ಗೆ ಡೈರೆಕ್ಟರ್ ಆಗುವಂತ ಅವಕಾಶ ಮಾಡಿಕೊಟ್ರಿ, and I am really grateful for it. Thank you. And ರಕ್ಷದು ಇನ್ನೊಂದು ಹೇಳಬೇಕು, ಅವ್ರು ಬೇಸಿಕಲಿ ಒಬ್ಬ ದೊಡ್ಡ ಕೊರಿಯೋಗ್ರಾಫರ್ನ ಕರ್ಕೊಂಡು ಬರ್ಬೇಕು ಅಂತಿದ್ರು. ಅದನ್ನು ಕೂಡ ನಾನು ಬ್ರೇಕ್ ಮಾಡಿ, ಇಲ್ಲೇ ಇಲ್ಲ, ಕೊರಿಯೋಗ್ರಫಿ ನಾನೇ ಮಾಡ್ತೀನಿ ಅಂದ ತಕ್ಷಣ ರಕ್ಷು ಮತ್ತೆ ಜೆ ಡಿ ಸರ್ ಇಬ್ರು ಒಪ್ಕೊಂಡ್ರು. ಸೊ ಆ ಸಾಂಗು ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you so much everybody, thank you.
ಆ, ಅನುಷಾ ಅವರೇ, ನಿಮ್ಗೆ ಈ ಪ್ರಾಜೆಕ್ಟ್ ಅಲ್ಲಿ ಬಹಳ ಹಿಡಿಸಿದಂತ ವಿಷಯ ಏನು?
First of all, thank you ಎಲ್ಲ ಮಾಧ್ಯಮದವ್ರಿಗೆ, ನಮ್ಮ ಜೊತೆ ಬಂದು you're helping us. Thank you so much ಎಲ್ಲರಿಗೂ. And second of all, thank you ನನ್ನ ಎಲ್ಲ ಕಲಾವಿದರಿಗೆ, ಟು ಅಂದರೆ ಅಕ್ಸೆಪ್ಟ್ ಮಾಡಿ ನಮ್ಮ ಕಂಪ್ನಿ ಜೊತೆ you're travelling. Thank you so much. And yes, ನನಗೆ ಐಮ್ ಸ್ವಲ್ಪ nervous, always nervous, but I try. Sorry, please can you come back?
ಈ ಧಾರಾವಾಹಿಯ ಬಗ್ಗೆ ನಿಮ್ಗೆ ತುಂಬಾ ಇಷ್ಟವಾದಂತ ವಿಷಯ ಏನು?
First of all, ನಮ್ಮ ಕಂಪ್ನಿ, because ಇದು ನಮ್ಮ ಕಂಪ್ನಿ ಇದನ್ನು ಪ್ರೊಡ್ಯೂಸ್ ಮಾಡ್ತದೆ, ಅದು ತುಂಬ ಇಷ್ಟ ಆಗುತ್ತೆ. And second of all, I've got such a great team. J D sir ಆಗಿರ್ಬೋದು, Prakash sir, Prashant Prashanth sir and Shravanth. ನನಗೆ ಈ ಟೀಮ್ ಭಾಳ ಇಷ್ಟ ಆಯಿತು. ಆ್ಯಂಡ್ ನನ್ನ ಟೀಮ್ ನನಗೆ ಭಾಳ ಇಷ್ಟ ಆಯಿತು. ನಾನು ಏನೇ ಹೇಳಿದ್ರು ಲೈಕ್ ವಿದಿನ್ ಮಿನಿಟ್ಸ್ ವಿದಿನ್ ಮಿನಿಟ್ಸಲ್ಲಿ ಅವ್ರು ನನಗೆ ಹೆಲ್ಪ್ ಮಾಡ್ತಾರೆ. ಆ, ಈ ದೃಷ್ಟಿ ಬಟ್ ಬೊಟ್ಟುನ ನಾವು ಆ, ಈ ರೇಂಜಿಗೆ ತೊಗೊಂಡು ಬರೋಕ್ಕೆ ಕಷ್ಟಪಟ್ಟು, ತುಂಬ ಇಷ್ಟಪಟ್ಟು ಕೆಲಸ ಮಾಡಿದ್ದೀವಿ. ನಂಗೆ ಅದು ಬೇಸಿಕಲಿ ತುಂಬ ಇಷ್ಟ ಆಯಿತು. And of course, Raksh he's always been supporting us. What else to say? Yeah.